ಇದು ಬಂದು ಹೈಡ್ರಾಫೇಶಿಯಲ್ದು ಮಷಿನ್. ಇವರೇ ನನಗೆ hydrafacial ಮಾಡಿದ್ದು.
ನಮಸ್ಕಾರ ಎಲ್ಲರಿಗೆ, welcome back to my YouTube channel friends. So ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ರೆಡಿ ಆಗಿದ್ದೀನಿ, hydrafacial ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ನೋಡೋಣ ರಿಸಲ್ಟ್ ಹೇಗೆ ಬರುತ್ತೆ ಏನಂತ. ಸ್ವಲ್ಪ ಟ್ಯಾನ್ ಆಗಿದ್ದೆ ಔಟ್ಡೋರ್ ಶೂಟಿಂಗಿಂದ. ಪ್ರೋಸೆಸ್ ಹೇಗಿರುತ್ತೆ, ಹೇಗೆ ಮಾಡ್ತಾರೆ ಎಲ್ಲನೂ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೆ ನೋಡ್ತಾ ಇರಿ.
ಎಷ್ಟು ಜನ hydrafacial ಮಷಿನ್ನ ನೋಡಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲೇ ಹೋದರೂ ಹೈಜೀನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವರು ಫಸ್ಟು ಗ್ಲೌಸ್ನ ವೇರ್ ಮಾಡ್ತಾ ಇದ್ದಾರೆ. ಫೇಸ್ನ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾನು ಆಲ್ರೆಡಿ ಫೇಸ್ ವಾಶ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡೇ ಹೋಗಿದ್ದೆ, ಆದ್ರೂ ಅವ್ರದ್ದು ಕೆಲಸ ಮಾಡೇ ಮಾಡ್ತಾರೆ.
hydrafacial ಮಾಡಿಸಿದ ತಕ್ಷಣ ಥ್ರೆಡಿಂಗ್ ಮಾಡಿಸ್ಬೋದಾ? ಇದು ಮಾಡಿಸ್ಬೋದಾ?
ಮಾಡಿಸ್ಬೋದು ಮ್ಯಾಮ್.
ಫಸ್ಟಿಲ್ಲಿ ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದಾರೆ ಫೇಸ್ಗೆ ಹಾಗೆ ನೆಕ್ಕಿಗೆ. ಅದನ್ನು ಒಂದು 5 to 7 minutes ಮಾಡ್ತಾರೆ. ಫೇಸಲ್ಲಿರೋ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಮಾಡ್ತಾರೆ, ನೀಟಾಗಿ ಕ್ಲೆನ್ಸ್ ಮಾಡ್ತಾರೆ. ಕ್ಲೆನ್ಸಿಂಗ್ ಆದಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊತಾರೆ. ಇದು hydrafacial machine. ಇದರಲ್ಲಿ ಸ್ಕಿನ್ನನ್ನು ಹೈಡ್ರೇಟ್ ಮಾಡ್ತಾ ಇದ್ದಾರೆ ವಾಟರನ್ನು ಯೂಸ್ ಮಾಡಿಕೊಂಡು. ಇದರಿಂದ ಸ್ಕಿನ್ನು ತುಂಬ ಡೀಪ್ ಕ್ಲೀನ್ ಆಗುತ್ತೆ. ಸೊ ನೀವೀಗ ನೋಡ್ತಾ ಇರೋ ಮಷಿನ್ ಹೈಡ್ರೇಟಿಂಗ್ ಮಷಿನಲ್ಲಿ 10 ಮಿನಿಟ್ಸ್ ಪ್ರೋಸೆಸ್ ಇದು. ಅದಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಇದು 10 ಮಿನಿಟ್ಸ್ ಪ್ರೋಸೆಸ್ ಇದೆ. ನಾನು ನಿಮ್ಗಳಿಗೆಲ್ಲ ವೀಡಿಯೋನ ತೋರ್ಸೋಕ್ಕೆ ಆವಾಗವಾಗ ಕಣ್ಣು ಬಿಟ್ಕೊಂಡು ವೀಡಿಯೋ ಆಗ್ತಾಯಿದೆಯಾ ಆಗ್ತಾಯಿದೆಯಾ ಅಂತ ನೋಡ್ತಾ ಇದ್ದೆ. Because ಕಣ್ಣು ಬಿಡೋಕೆ ಆಗ್ತಾಯಿರ್ಲಿಲ್ಲ, ಯಾಕೆಂದರೆ ಕ್ಲೆನ್ಸ್ ಮಾಡುವಾಗ ಸ್ವಲ್ಪ ಕಣ್ಣೊಳಗಡೆ ಅದು ಇದು ಹೋಗಿತ್ತು ಕ್ರೀಮು. ಸೊ ಅದರಿಂದ ನನಗೆ ಸ್ವಲ್ಪ ಉರಿತಾ ಇತ್ತು. ಆದ್ರೂ ವೀಡಿಯೋ ಮಿಸ್ ಆಗ್ಬೋದು ಅಂತ ವೀಡಿಯೋನ ಕಣ್ಬಿಟ್ಟು ನೋಡ್ತಾ ಇದ್ದೆ, ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಮತ್ತು ಹೈಡ್ರೇಟಿಂಗ್ ಮೆಷಿನಲ್ಲಿ ಮತ್ತೆ 10 ಮಿನಿಟ್ಸ್ ಪ್ರೋಸೆಸ್ ಇತ್ತು. ಇದು ಸೆಕೆಂಡ್ ಟೈಮ್ ಮಾಡ್ತಾ ಇದ್ದಾರೆ. ಇದು ನೀಟಾಗಿ ಫೇಸ್ ಹೈಡ್ರೇಟ್ ಮಾಡಲಿಕ್ಕೋಸ್ಕರ. ಇವಾಗ ನೆಕ್ಸ್ಟ್ ಪ್ರೋಸೆಸ್ ಬಂದು ಅವ್ರು ನನಗೆ ಎಕ್ಸಾಕ್ಟಾಗಿ ಏನು ಹಾಕ್ತಾಯಿದ್ದೀನಿ ಅಂತ ಹೇಳಲಿಲ್ಲ, ಎಲ್ಲೂ ಹೇಳಲ್ಲ. ಬಟ್ ನನಗೆ ಕಣ್ಣಿಗೆ ಬಟ್ಟೆ ಹಾಕಿ ಕೂರಿಸ್ಬಿಟ್ಟಿದ್ದಾರೆ.
ಆ್ಯಕ್ಚುಲಿ ಕಣ್ಣಿಗೆ ಇದು ಹಾರ್ಮ್ ಆಗಬಾರ್ದು ಅಂತ, ಯಾಕೆಂದರೆ ಇದು ತುಂಬ ಹೆವಿ ಸ್ಪೀಡಲ್ಲಿ ಒಂಥರ ಹೆಂಗೆ ಹೇಳೋದು, ಗಾಳಿ ಸ್ಪೀಡಲ್ಲಿ ಬರ್ತಾ ಇರುತ್ತೆ ಅಲ್ಲ, ಆ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಥರ ನನಗೆ ನೋಸ್ ಹತ್ರ ಆ ಥರ ಗಾಳಿ ಥರ ಬರುವಾಗ, ಹೆವಿ ವಿಂಡ್, ಈಗ ಗಾಳೀಲಿ ಹೋಗುವಾಗ ಹೆಂಗೆ ಅನಿಸುತ್ತೆ ನಮಗೆ, ಆ ಥರ ಬರುವಾಗ ನಂಗೆ ಸಿಕ್ಕಾಪಟ್ಟೆ ಉಸಿರು ಕಟ್ಕೊಳ್ಳೋಂಗೆ ಫೀಲ್ ಆಗ್ತಾಯಿತ್ತು.
ನೋಸ್ ಹತ್ರ ಬರುವಾಗ ಹುಷಾರು, ನಂಗೆ ಸ್ವಲ್ಪ ಇದಿದೆ, ಟಚಬಲ್. ಹಾಂ,
ನನಗೆ ಭಯನೇ ಆಗ್ತಾಯಿತ್ತು. ನಾನು ಅವ್ರಿಗೆ ನನ್ನ ಮೂಗು ಹತ್ರ ನಾವು ಬೇಡ ಅಂತಲೇ ಹೇಳಿದೆ. ನನಗೆ ಸಿಕ್ಕಾಪಟ್ಟೆ ಭಯ ಇದೆ ಇದಕ್ಕೆ. ಅಲ್ಲಿ ಬರುವಾಗ ನಾನು ಹೆದರ್ಕೊತಾ ಇದ್ದೆ ತುಂಬ.
ನೀರು ಓಕೆನಾ? ಇಲ್ಲಿ ಬೇಡ, ಓಕೆ.
ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಏನೋ ಒಂಥರ ಪ್ರೆಷರಲ್ಲಿ ಗಾಳಿ ಹಾಕ್ತಾಯಿದ್ರು. ಇದು ಅಷ್ಟೇ ಸ್ಕಿನ್ನನ್ನು ಬೂಸ್ಟ್ ಮಾಡುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಇದು hydrafacial ಅನ್ನೋದು. ನೀವು ಕೂಡ ಮಾಡಿಸ್ಬೇಕು ಅಂದರೆ ಕಣ್ಣು ಮುಚ್ಕೊಂಡು ಆರಾಮ್ಸೆ ಮಾಡಿಸ್ಬೋದು. ಇದು ಕೂಡ 10 ಮಿನಿಟ್ಸ್ ಪ್ರೋಸೆಸ್ಸೇ.
ಮತ್ತು ಲಾರಿಯಲ್ ಯೂಸ್ ಮಾಡ್ತಾ ಇದ್ದೀವಿ ಅಂತ. ಸೊ ಅದೆಲ್ಲ ಬಂದು ಒಂದು ಕಾಸ್ಮೆಟಿಕ್ಸ್ ಆಗಿರುತ್ತೆ ಮ್ಯಾಮ್ ಅದೊಂದು. ಸೊ ಮೆಡಿಕಲಿ ಟೆಸ್ಟೆಡ್ ಅಂತ ಅದು ಇರೋದಿಲ್ಲ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಇಲ್ಲ ಮ್ಯಾಮ್ ಅದೆಲ್ಲ ಬೇಡ, ಇದು ಮೆಡಿಕಲಿ ಟೆಸ್ಟೆಡ್ ಇದು ತಗೊಳ್ಳಿ, ಇಂಥ ಕಡೆ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಸಿಗುತ್ತೆ ಅಂತ ನಾವು ಹೇಳಿರ್ತೀವಿ.
ಸೊ ಇವಾಗ ನೋಡ್ತಾ ಇರೋದು ಥರ್ಡ್ ಪ್ರೋಸೆಸ್. ಇದನ್ನು ತುಂಬ ಡಿಫ್ರೆಂಟ್ ಆಗಿದೆ ನೋಡಿ, ಹೇಗೆ ಮಾಡ್ತಾ ಇದ್ದಾರೆ ಅಂತ.
ಇದು ರೆಗ್ಯುಲರ್ ಆಗಿ ಮಾಡಿಸೋದ್ರಿಂದ ಪಿಂಪಲ್ಸ್ ಕಮ್ಮಿ ಆಗುತ್ತಾ?
ಪಿಂಪಲ್ಸ್, ಆ್ಯಕ್ನೆಸ್ ಇರೋರು ಮತ್ತು ಸ್ಕಿನ್ ಎಲ್ಲ ಓಪನ್ ಪೋರ್ಸಸ್ ಇರುತ್ತಲ್ಲ, ಅದೆಲ್ಲ ರೆಡ್ಯೂಸ್ ಆಗ್ತಾ ಬರುತ್ತೆ ಮ್ಯಾಮ್ ನಿಮಗೆ.
ಕಮ್ಮಿ ಆಗುತ್ತೆ.
ನೆಕ್ಸ್ಟ್ ಬಂದು ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ರಿಮೂವ್ ಮಾಡೋಕ್ಕೆ ಆ ಎಕ್ವಿಪ್ಮೆಂಟ್ನ ತಗೊಂಡಿದ್ದಾರೆ. ಸೊ ಸ್ವಲ್ಪ ಜಾಸ್ತಿನೇ ಪೇಯ್ನ್ ಆಯಿತು ನನಗೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ತಡ್ಕೊಂಡೆ. ಆ್ಯಂಡ್ ಇದರಿಂದ ಸಡನ್ನಾಗಿ ಫೇಸ್ ರೆಡ್ ಆಗುತ್ತೆ. ಅವ್ರು ಎಲ್ಲೆಲ್ಲಿ ನನಗೆ ಆ ಥರ ಮಾಡಿದ್ರು, ಈಗ ನೋಡ್ತಾ ಇದ್ದೀರಲ್ಲ, ಆ ಥರ ಮಾಡುವಾಗ ಫೇಸ್ ರೆಡ್ ಆಗ್ತಾಯಿತ್ತು ನನಗೆ. ಬಟ್ ಇದರಿಂದ black heads, white heads remove ಆಗುತ್ತೆ. ಫಸ್ಟ್ ಡೇ ಅಷ್ಟೇ ನಿಮಗೆ ಸ್ವಲ್ಪ ರೆಡ್ ಅಂತ ಅನಿಸುತ್ತೆ, ಬಟ್ ಆಫ್ಟರ್ that ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನು.
ತುಂಬ ಪೇನ್ ಆಯ್ತಾ?
ಸ್ವಲ್ಪ ಇಲ್ಲಿ.
ನಾನು ಎಲ್ಲೇ ಹೋದರೂ ಜನ ಕೇಳೋ ಕಾಮನ್ ಕ್ವಶನ್ ಇದು.
ನಿಮಗೆ ಮಾರ್ಕ್ ಇರೋದಾ?
ಇದು ಮೋಲ್.
ಓಕೆ.
ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡೋ ಅಷ್ಟೊತ್ತಿಗೆ ನನ್ನ ಫೇಸು ರೆಡ್ಡಾಗಿ ಹೋಗಿತ್ತು, ಕೋತಿ ಥರ. ಅದಾದಮೇಲೆ ಅವರು ಅಷ್ಟೊತ್ತಿಗೆ ನನ್ನ ತಾಳ್ಮೆನೂ ಮುಗ್ದೋಗಿತ್ತು. ನೆಕ್ಸ್ಟು ನನಗೆ ಕೂಲ್ ಮಾಡೋಣ ಅಂತ ಅವರು ಕೂಲಿಂಗ್ ಜೆಲ್ಲ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಪ್ರೋಸೆಸ್ಗೆ ಈಗ ನೋಡ್ತಾ ಇದ್ದೀರಲ್ಲ, ಇದೇನೆ ಕೂಲಿಂಗ್ ಜೆಲ್ಲು. ಸೊ ಹಾಕಿದ ತಕ್ಷಣ ಸಿಕ್ಕಾಪಟ್ಟೆ ಕೂಲ್ ಕೂಲ್ ಅಂತ ಅನಿಸ್ಬಿಡುತ್ತೆ. ನೆಕ್ಸ್ಟು ಕೂಲಿಂಗ್ ಜೆಲ್ ಆದಮೇಲೆ ಮಸಾಜ್ ಇದ್ದಿದ್ದರಿಂದ ಅವರು ಲೈಟ್ ಆಫ್ ಮಾಡಿಬಿಟ್ರು. ಸೊ ನಾನು ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡಿದೆ. ಸೊ ಈ ಮಸಾಜ್ ಪ್ರೋಸೆಸ್ ಬಂದು 15 ಮಿನಿಟ್ಸ್ ಮಾಡ್ತಾರೆ.
ನಾನು ಆರಾಮಾಗಿ ರೆಸ್ಟ್ ತಗೊಳ್ಳೋದು ಬಿಟ್ಟು ಮಸಾಜ್ ಮಾಡುವಾಗ ವೀಡಿಯೋ ಮಾಡಿಕೊಂಡೇ ಇದ್ದೆ. Because ನಿಮ್ಮೆಲ್ಲರಿಗೆ ಏನೇನಾಗುತ್ತೆ ಕಂಪ್ಲೀಟಾಗಿ ತೋರಿಸೋಣ ಅನ್ನೋ ಉದ್ದೇಶಕ್ಕಷ್ಟೇ. ಸೊ ವೀಡಿಯೋ ಮಾಡ್ತಿರೋದೇ ನಿಮಗೋಸ್ಕರ. ಸೊ ಎಲ್ಲರೂ ವೀಡಿಯೋನ ನೋಡಿ, ದಯವಿಟ್ಟು ವೀಡಿಯೋಸ್ಗೆ ಲೈಕ್ ಕೊಡಿ, ಆವಾಗ ನನಗೂ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ಪೇಜ್ನ ಒಂದ್ಸರಿ ವಿಸಿಟ್ ಮಾಡಿ. ನಿಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು ಅಂತ ಅನಿಸೇ ಅನಿಸುತ್ತೆ. ಇವಾಗ ಇದನ್ನು 10 to 15 minutes ಮಾಡ್ತಾಯಿದ್ರು. ಅಲ್ಲಿವರೆಗೆ ನಾನು ವೀಡಿಯೋನ ಇವಾಗ ಫಾಸ್ಟಾಗಿ ಓಡಿಸ್ಬಿಡ್ತೀನಿ ಹಾಗೆ. ನೆಕ್ಸ್ಟ್ ಇವಾಗ ನೀವು ನೋಡ್ತಾ ಇರೋದು ಬೇರೆ ನೆಕ್ಸ್ಟ್ ಪ್ರೋಸೆಸ್. ಫೇಸಿಗೆಲ್ಲ ಲೈಟ್ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ತಾ ಇದ್ದಾರೆ. ಮಸಾಜ್ ಇನ್ the sense ಎಕ್ವಿಪ್ಮೆಂಟಲ್ಲಿ hydrate ಮಾಡ್ತಾ ಇರೋದು. ಮೇ ಬಿ ಇದು ಫೋಟೋ ಲೈಟ್ ಎಫೆಕ್ಟ್ ಅಂತ ಅನಿಸುತ್ತೆ. ಇದರಿಂದನೂ ಸ್ಕಿನ್ಗೆ ಏನಾದರೂ ಎಫೆಕ್ಟ್ ಆಗಲಿ ಅಂತ ಮಾಡ್ತಾ ಇದ್ದಾರೆ, ಸ್ಕಿನ್ ಸಖತ್ತಾಗಬಹುದು ಅಂತ. Because ಒಂದೊಂದು ಎಕ್ವಿಪ್ಮೆಂಟಲ್ಲಿ ಒಂದೊಂದು ಥರ ವರ್ಕ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆಲ್ರೆಡಿ ನಾನು ಒಂದು 3 ಟೈಮ್ಸ್ ಮಾಡಿಸಿದ್ದೀನಿ, ಬಟ್ ವೀಡಿಯೋ ಮಾಡ್ಕೊಂಡಿಲ್ಲ. ಕಣ್ಣು ಮುಚ್ಕೊಂಡೇ ಮಲ್ಕೊಂಡಿದ್ದಿದ್ದರಿಂದ ನನಗೇನು ಗೊತ್ತಾಗಿಲ್ಲ. ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ನನಗೆ ಏನೇನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸೊ ನಿಮಗೂ ತೋರ್ಸೋಕ್ಕೆ ಈಸಿ ಆಗ್ತಾಯಿದೆ. ಮೇ ಬಿ ನನಗನ್ಸೋ ಪ್ರಕಾರ ಇದು ಫೋಟೋ ಲೈಟ್ ಎಫೆಕ್ಟ್ ಇರಬಹುದು. ಇವಾಗ ನೆಕ್ಸ್ಟ್ ಪ್ರೋಸೆಸ್ಸಲ್ಲಿ ಯಾವುದೋ ಸಮ್ ರೆಡ್ ಸಿರಮ್ನ ಯೂಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿ ಸ್ಪ್ರೆಡ್ ಮಾಡ್ತಾರೆ.
ನೆಕ್ಸ್ಟು ಹೈಡ್ರಾಫೇಶಿಯಲಲ್ಲಿ ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಈ ಮಾಸ್ಕ್. ಸೊ ಈ ರೆಡ್ ಕಲರ್ ಸಿರಮ್ ಸಲ್ಯೂಷನ್ ಏನು ಹಾಕಿದ್ರು ಅದನ್ನೆಲ್ಲ ನೀಟಾಗಿ ಫೇಸ್ ಫುಲ್ಲು ಸ್ಪ್ರೆಡ್ ಮಾಡಿ ಅದಾದಮೇಲೆ ಈ ಮಾಸ್ಕ್ನ ಫೇಸ್ಗೆ ಹಾಕ್ತಾರೆ. ಸೊ ಇದೊಂದು 10 to 15 minutes ನಮ್ಮ ಫೇಸಲ್ಲೇ ಇರುತ್ತೆ. ಸೊ ಇದು ತುಂಬಾ ಫೇಸ್ಗೆ ಗ್ಲೋ ಕೊಡುವಂಥದ್ದು. 10 to 15 minutes ಆದಮೇಲೆ ರಿಮೂವ್ ಮಾಡಿದ್ರು ಮಾಸ್ಕ್ನ ಫೇಸಿಂದ. ಅದಾದ ನಂತರ ನೀಟಾಗಿ ಫೇಸನ್ನು ಒಂದು ರೌಂಡು ಕ್ಲೀನ್ ಮಾಡಿ ಇದಾದಮೇಲೆ ಲಾಸ್ಟಲ್ಲಿ ಒಂದು ಸರಿ ಕೂಲಿಂಗ್ ಎಫೆಕ್ಟ್ನ ಕೊಡ್ತಾರೆ, ಫೇಸು ಸ್ವಲ್ಪ ಕೂಲ್ ಆಗಲಿ ಅಂತ. ಇದು ಒಂದು 2 to 3 minutes process ಇದೆ. ಲಾಸ್ಟ್ ಇದೇ ಫೈನಲ್ ಪ್ರಾಸೆಸ್. ಸೊ ಫೇಸ್ ನೀಟಾಗಿ ಕೂಲ್ ಆಗ್ತಾ ಇದೆ. ಕೆಲವೊಬ್ಬರಿಗೆ LED that mask ಹಾಕಿದಾಗ ಸ್ವಲ್ಪ ಉರಿಯುತ್ತೆ. ಆ ಜೆಲ್ ಏನು ಹೇಳಿದೆ ರೆಡ್ ಕಲರ್ ಸಲ್ಯೂಷನ್, ಅದು ಹಾಕುವಾಗ ಸ್ವಲ್ಪ ಉರಿಯುತ್ತೆ. ಆ ಥರ ಆದಾಗ ಲಾಸ್ಟಲ್ಲಿ ಕೂಲಿಂಗ್ ಪ್ರಾಸೆಸ್ ಮಾಡ್ತಾರೆ. ಇವಾಗ ಕೂಲ್ ಮಾಡ್ತಾಯಿದ್ದಾರೆ ನನ್ನ ಫೇಸ್ನ. ಇದೇ ಲಾಸ್ಟ್ ಪ್ರೋಸೆಸ್. ಇದಾದಮೇಲೆ ಎಲ್ಲ ಕಂಪ್ಲೀಟ್ ಆಗುತ್ತೆ. hydrafacial ಎಲ್ಲ ಮುಗೀತು. ನಾನು hydrafacial ಮಾಡಿಸಿದ್ದು ಕಲಾಮಿ ಬ್ಯೂಟಿ ಸಲೂನ್ ಅಂತ. ಇವ್ರು ನನ್ನ ಫ್ರೆಂಡೇನೆ, ಗೊತ್ತಿರೋರೇನೆ. ಸೊ ರೆಗ್ಯುಲರಾಗಿ ನಾನು ಇಲ್ಲೇ ಬರೋದು.
ಇವತ್ತು ನಾನು ಬಂದಿರೋದು ಕಲಮಿ ಬ್ಯೂಟಿ ಸಲೂನ್ಗೆ.
ಇಲ್ಲಿ ಅಷ್ಟು ಚೆನ್ನಾಗಿ ಸರ್ವಿಸ್ನ ಕೊಡ್ತಾರೆ.
ಸೊ ಅಲ್ಲೇ ಹೈಡ್ರಾಫೇಶಿಯಲ್ ಮಾಡಿಸಿದ್ದು.
ಅದರಿಂದ ನಾನು ಯಾವಾಗಲೂ hydrafacial ಮಾಡಿಸ್ಬೇಕು ಅಂದರೆ ಇಲ್ಲೇ ಬರ್ತೀನಿ.
hydrafacial ಮಾಡಿಸ್ಬೇಕು ಅಂತ ಇಷ್ಟ ಇದ್ದರೆ ಕಣ್ಣು ಮುಚ್ಕೊಂಡು hydrafacial ಮಾಡಿಸ್ಕೊಬೋದು. ಯಾಕಂದರೆ ಇದರಲ್ಲಿ ಝೀರೋ ಸೈಡ್ ಎಫೆಕ್ಟ್ಸ್ ಇದೆ, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಿಂದ ಸ್ಕಿನ್ ಟೆಕ್ಸ್ಚರ್ ಚೆನ್ನಾಗಾಗುತ್ತೆ, ಡೀಪ್ ನರಿಶಿಂಗ್ ಆಗುತ್ತೆ, ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ಹಾಗೆ ಫೇಸಲ್ಲಿ ಆ್ಯಕ್ನಿ ಇರ್ಬೋದು, ಇಲ್ಲಾಂದರೆ ಪಿಂಪಲ್ಸ್ ಇರ್ಬೋದು, ಸೊ ಅದೆಲ್ಲ ಬರೋದು ಕಮ್ಮಿ ಆಗುತ್ತೆ. ಯಾಕೆಂದರೆ ಈ ಪ್ರೋಸೆಸ್ ಬಂದು ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ ಮೇಯ್ನಾಗಿ. ಸೊ ಅದರಿಂದ ನಿಮಗೆ ಇಷ್ಟೊಂದು ಬೆನಿಫಿಟ್ಸ್ ಇರೋದ್ರಿಂದ ನೀವು ಹೈಡ್ರಾಫೇಶಿಯಲ್ನ ಮಾಡಿಸ್ಕೊಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಎಲ್ಲರಿಗೂ.